ನಮಸ್ಕಾರ ವೀಕ್ಷಕರೇ, ನಾವಿದ್ದೀವಿ ಲ್ಯಾಂಬೋರ್ಗಿನಿ ಒಂದು ಇವೆಂಟಲ್ಲಿ. ಬ್ಯಾಂಗ್ಳೂರ್ನ ಬ್ರೆನ್ ರೇಸ್ವೇ ಏನಿದೆ ಆಗ್ತಾ ಇದೆ ಅದರಲ್ಲಿದ್ದೀವಿ. ಆ್ಯಂಡ್ ನಮ್ಮ ಮುಂದೆ ಇದೆ Lamborghini Urus Performante. ಇದ್ರ ಬಗ್ಗೆ ಇವಾಗ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಈ ಒಂದು ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಸ್ಟಾರ್ಟಿಂಗ್ ವಿತ್ ಆ ಒಂದು ಫೇಸ್ ಏನು ನೋಡ್ತಾ ಇದ್ದೀರಾ ನೀವು, ವೆರಿ ರೆಕಗ್ನೈಸಬಲ್ ಫೇಸ್. ಸೊ ಇದು ಉರುಸ್ ವೆಹಿಕಲ್ ಏನಿದೆ ಸೇಮ್, ಬಟ್ ಇದಕ್ಕೆ ಒಂದಿಷ್ಟು ಮಾಡಿಫಿಕೇಶನ್ಸ್ನ ಮಾಡಿದ್ದಾರೆ. ಮೇನ್ಲಿ ಸ್ವಲ್ಪ ವೈಡ್ ಆಗಿದೆ ಇನ್ ಡೈಮೆನ್ಷನ್ಸಲ್ಲಿ, ಸ್ವಲ್ಪ ನಿಮಗೆ ಚೇಂಜಸ್ ಇದೆ. It is lower, ಅಂದರೆ ಸ್ವಲ್ಪ ಕೆಳಗಡೆ ಹೋಗಿದೆ, ಸಸ್ಪೆನ್ಷನ್ ಚೇಂಜ್ ಆಗಿದೆ. ಆ್ಯಂಡ್ ಆಲ್ಸೋ ಇದಕ್ಕೆ ನಿಮಗೆ ಒಂದು 20 mm ಲಾಂಗರ್ ಕೂಡ ಇದೆ ಇದು. ಸೊ ಅದ್ರ ಬಗ್ಗೆನೂ ಹೇಳ್ತೀನಿ ನಿಮಗೆ ಮುಂದೆ. ಆ್ಯಂಡ್ ಇದರಲ್ಲಿ ನಿಮಗೆ ಇಂಜಿನ್ ಏನಿದೆ ಸೇಮ್ 4 ಲೀಟರ್ V8 engine ನಿಮಗೆ ಸಿಗುತ್ತೆ. ಬಟ್ ಇವಾಗ ಇದು 666 PS of ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನೂ ಬಹಳಷ್ಟು ಡೀಟೇಲ್ಸ್ ಇದೆ, ಬಟ್ ಇವಾಗ ಇದರ ಒಂದು ಡಿಸೈನಿಂದ ನೋಡೋಣ. ಸೊ ನೀವು ನೋಡ್ಬೋದು ಇಲ್ಲಿ ಸೇಮ್ ಒಂದು ಹೆಡ್ ಲ್ಯಾಂಪ್ ಏನು ನೋಡೋಕ್ಕೆ ಸಿಗುತ್ತೆ ನಿಮಗೆ ಉರುಸಲ್ಲಿ, ಅದು ನೋಡೋಕ್ಕೆ ಸಿಗುತ್ತೆ. ಲ್ಯಾಂಬೋರ್ಗಿನಿ ಬ್ಯಾಡ್ಜಿಂಗ್ ಇದೆ ಇಲ್ಲಿ. ಆ್ಯಂಡ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಫುಲ್ ಕಾರ್ಬನ್ ಫೈಬರ್ ಬಿಟ್ಸ್. ಸ್ವಲ್ಪ ಧೂಳಾಗಿದೆ because we are in the Bren Raceway, but ಅದು ಫುಲ್ ಕಾರ್ಬನ್ ಫೈಬರ್ ಬಿಟ್ಸ್ ನಿಮಗೆ ಅಲ್ಲಿ ನೋಡೋಕ್ಕೆ ಸಿಗೋದು only for the Urus Performante. And ನಿಮಗೆ ಇಲ್ಲಿ ಸ್ಪ್ಲಿಟರ್ ಕೂಡ ನೋಡೋಕ್ಕೆ ಸಿಗುತ್ತೆ front parking sensors and even for the ADAS there. So ಸೈಡಲ್ಲಿ ಬಂತು ಅಂದರೆ ನಿಮಗೆ 23 ಇಂಚ್ ವೀಲ್ಸ್ ನೋಡೋಕ್ಕೆ ಸಿಗುತ್ತೆ ಅಲ್ಲಿ. ಆ್ಯಂಡ್ ಅಗೇನ್ this are specifically, ಈ tyre specifically made for Urus Performante. And large disc brakes ನೋಡ್ಬೋದು ನೀವು ಇಲ್ಲಿ. ಲ್ಯಾಂಬೋರ್ಗಿನಿ ಬ್ರೇಕ್ ಕ್ಯಾಲಿಪರ್ಸ್ ಕೂಡ ಇದೆ ಇಲ್ಲಿ. So again in terms of dimension definitely change ಆಗಿದೆ ನಿಮಗೆ. ಸ್ವಲ್ಪ ಝೂಮ್ ಔಟ್ ಮಾಡಿ ತೋರಿಸ್ತೀನಿ. So it has become lower and it is also become longer and it is also become wider. So ಇಲ್ಲಿ ನಿಮಗೆ ಉರುಸ್ ಪರ್ಫಾರ್ಮೆಂಟೆ ಏನು ಬ್ಯಾಜ್ ಇದೆ ಅದು ನೋಡೋಕ್ಕೆ ಸಿಗುತ್ತೆ ನಿಮಗೆ. ಅಗೇನ್ ಇಲ್ಲಿ ವೀಲ್ ಆರ್ಚಸಲ್ಲೂ ನೀವು ಪೂರ್ತಿ ಒಂದು ಏನು ಕಾರ್ಬನ್ ಫೈಬರ್ ಬಿಟ್ಸ್ ಇದೆ ಅದನ್ನು ನೋಡ್ಬೋದು. ಸೊ ಇವಾಗ ರಿಯರ್ಗೆ ಬರೋಣ. ರಿಯರಲ್ಲೂ ನಿಮಗೆ ಕಾರ್ಬನ್ ಫೈಬರ್ ಬಿಟ್ಸ್ ಏನಿದೆ ಅದು ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ಕೂಡ ನೀವು ಒಂದು ಕಾರ್ಬನ್ ಫೈಬರ್ ಇಂಟಿಗ್ರೇಟೆಡ್ ಸ್ಪಾಯ್ಲರ್ ಕೂಡ ಅಲ್ಲಿ ನೋಡ್ಬೋದು. ಅಲ್ಲೂ ಕೂಡ ಒಂದು ಸ್ಪಾಯ್ಲರ್ ಇದೆ. So this actually acts for the aerodynamic appearance. And ಅಲ್ಲಿ ಒಂದು ಡಿಫ್ಯೂಸರ್ ಕೂಡ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಕ್ವಾಡ್ ಎಕ್ಸಾಸ್ಟ್ ವೆರಿ ಗುಡ್. ಇದರ ಎಕ್ಸಾಸ್ಟ್ ನೋಟ್ ನಿಮಗೆ ಕೇಳಿಸ್ತೀನಿ. ಆ್ಯಂಡ್ ಎಕ್ಸಾಸ್ಟ್ ನೋಟ್ ಕೇಳಿದ್ರಲ್ಲ, ಸಖತ್ತಾಗಿತ್ತು ಅನ್ಸುತ್ತೆ. ನನಗಂತೂ ಸೂಪರ್ ಇಷ್ಟ ಆಯಿತು. ಸೊ ಅಗೇನ್ ಇಲ್ಲಿ ನಿಮಗೆ ವೆಂಟ್ಸ್ ಏನು ನೋಡ್ತಾ ಇದ್ದೀರಾ, ಇದು these are active vents for active aero. So ಇದು ಒಂದು quick round up of what is Urus Performante. And skirts ಕೂಡ ಏನಿದೆ ಅದು ಕೂಡ ಕಾರ್ಬನ್ ಫೈಬರ್ ಬಿಟ್ಸಲ್ಲಿ ನಿಮಗೆ ಮಾಡಿದ್ದಾರೆ. ಸೊ ಇವಾಗ ಒಳಗಡೆ ಹೋಗೋಣ. ಸೊ ಒಳಗಡೆ ಹೋದರೆ ನಿಮಗೆ ಫ್ರೇಮ್ಲೆಸ್ ಡೋರ್ಸ್ ಇಲ್ಲಿ ನೋಡೋಕ್ಕೆ ಸಿಗುತ್ತೆ, ಬ್ಯೂಟಿಫುಲ್. ಆ್ಯಂಡ್ ಫೈನಲಿ ಇಲ್ಲಿ ಸ್ಟೇರಿಂಗ್ ವೀಲ್ನ ನೋಡ್ಬೋದು ನೀವು, ಸಖತ್ತಾಗಿ ಕಾಣ್ತಾ ಇದೆ. ಆ್ಯಂಡ್ ಉರುಸ್ ಪರ್ಫಾರ್ಮೆಂಟೆಗೆ ಈ ಒಂದು ಆಲ್ಕಂಟಾರ ಲೆದರ್ ಏನಿದೆ ಇದು ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ.
ನಾರ್ಮಲ್ ಕಾರ್ನಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಆಗಿ ಬರಲ್ಲ. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ, ಒಂದು ಇಟಾಲಿಯನ್ ಬ್ಯಾಚ್ ಕೂಡ ನೋಡೋಕ್ಕೆ ಸಿಗುತ್ತೆ. Paddle shifters here again. So ಅದ್ರ ಜೊತೆಗೆ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಬಿಟ್ ತೋರಿಸ್ಬೇಕು ಈ ಒಂದು ಕಾರಲ್ಲಿ. ಸೊ ಅದಕ್ಕೆ ಮುಂಚೆ ಕಾರ್ ಒಳಗಡೆ ಕುತ್ಕೊಳ್ಳೋಣ. ಆ್ಯಂಡ್ ಕುತ್ಕೊಂಡಾಗ ಇಲ್ಲಿ ನೀವು ಒಂದು ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡ್ಬೋದು. ಇಲ್ಲಿ ಒಂದು ಇನ್ಫೋಟೈನ್ಮೆಂಟ್ ಡಿಸ್ಪ್ಲೇ ಇದೆ. ಆ್ಯಂಡ್ ಇಲ್ಲಿ ನಿಮಗೆ ಎಸಿಗೆ ಟಚ್ ಕಂಟ್ರೋಲ್ಸ್ ನೋಡೋಕ್ಕೆ ಸಿಗುತ್ತೆ. ಬಟ್ ಇದು ಮೇನ್ ಡೋಪ್ ಗುರು. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, different modes, Strada, Sport, Corsa and Rally. So ಈ ರ್ಯಾಲಿ ಮೋಡ್ ಏನಿದೆ ಇದು specifically for Urus Performante. And Ego ಏನು ನೋಡ್ತಾ ಇದ್ದೀರಾ, ಇದು is nothing but individual. So ನಿಮ್ಗೆ ಹೆಂಗೆ ಬೇಕೋ ಹಂಗೆ ಸೆಟಪ್ ಮಾಡ್ಕೊಳ್ಬೋದು. ಟ್ರಾನ್ಸ್ಮಿಷನ್, ಸ್ಟೇರಿಂಗ್ ಆ್ಯಂಡ್ ಸಸ್ಪೆನ್ಷನ್ ಇದು ಮೂರು ನಿಮಗೆ ಇಲ್ಲಿ ಸೆಟಪ್ ಮಾಡ್ಕೊಳ್ಬೋದು. ಡಿಫ್ರೆಂಟ್ ಆಗಿ 3-4 ಮೋಡ್ಸ್ ಇದೆ. And this is the gear. So ಇಲ್ಲಿ ನಿಮಗೆ ಡ್ರೈವ್ ಮೋಡ್ಸ್, ಬೇರೆ ಬೇರೆ ಡ್ರೈವ್ ಏನಿದೆ ಅದನ್ನು ಸಿಗುತ್ತೆ. ಸ್ಟಾರ್ಟ್ಗೆ ಅಗೇನ್ ವೆರಿ ಅಥೆಂಟಿಕ್, ಇದನ್ನು ಲಿಫ್ಟ್ ಮಾಡಿ ಇದನ್ನು ಸ್ಟಾರ್ಟ್ ಮಾಡಬೇಕು. Manual again this for M. So manual ಆಗಿ ಪ್ಯಾಡಲ್ ಶಿಫ್ಟರ್ಸಿಂದ ನೀವು ಚೇಂಜ್ ಮಾಡ್ಕೊಳ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಒಂದಿಷ್ಟು ಬಟನ್ಸ್ ನೋಡೋಕ್ಕೆ ಸಿಗುತ್ತೆ. That's for the parking brake and also for the traction control. So ಇದು ಒಂದು ಕ್ವಿಕ್ ಓವರ್ ವ್ಯೂ ಒಂದು ಹೇಳ್ಬೋದು, ಸಖತ್ತಾಗಿದೆ. ಆ್ಯಂಡ್ ಕ್ವಿಕ್ ಹಿಂದೆ ಹೋಗೋಣ. ಒಂದು ಹಿಂದೆ ಹೋದರೆ ನಿಮಗೆ ಇಲ್ಲಿ ರಿಯರಲ್ಲಿ ಯಾವ ಥರ ಸ್ಪೇಸ್ ಇದೆ ಅಂತ ನೋಡ್ತೀರಾ. ಸೊ ರಿಯರಲ್ಲೂ ನೀವು ನೋಡ್ಬೋದು, ಸಖತ್ತಾಗಿದೆ ನೋಡೋದಕ್ಕೆ. ಆ್ಯಂಡ್ ಇಲ್ಲಿ ನಿಮಗೆ ಇಂಡಿವಿಜುವಲ್ ಕ್ಲೈಮೇಟ್ ಕಂಟ್ರೋಲ್ಸ್ ಕೂಡ ನೋಡೋಕ್ಕೆ ಸಿಗುತ್ತೆ. ಬ್ಯೂಟಿಫುಲ್ ಬ್ಯೂಟಿಫುಲ್ ಕಾರ್, ಸಖತ್ತಾಗಿತ್ತು. ನಾವಂತೂ ಓಡಿಸಿದ್ದೀವಿ and it was totally a blast. ಈ ಒಂದು ಆಫ್ ರೋಡ್ ಸೆಕ್ಷನಲ್ಲಿ ಓಡಿಸಿದ್ವಿ, ಸಖತ್ತಾಗಿತ್ತು. Yes, we really did off roading ಇದರಲ್ಲಿ. ಸೊ ಇದು ಒಂದು quick introduction of the Urus Performante. So ನಾನು ಆಗಲೇ ಹೇಳ್ದಂಗೆ ಸೇಮ್ 4 ಲೀಟರ್ ಇಂಜಿನ್, ನಿಮಗೆ V8 engine ಬರುತ್ತೆ. ಬಟ್ ಇದರಲ್ಲಿ 0 to 100 time is lot quicker than the standard model. So 3.3 ಸೆಕೆಂಡ್ಸಲ್ಲಿ ನಿಮಗೆ ಇದು ಕ್ವಿಕ್ ಆಗಿ ಹೋಗುತ್ತೆ. So one of the exhilarating performance cars ಅಂತ ಹೇಳ್ತೀನಿ. ಸೊ ಈ ಒಂದು ಉರುಸ್ ಪರ್ಫಾರ್ಮೆಂಟೆ ಬಗ್ಗೆ ನಿಮಗೆ ತಿಳ್ಕೊಂಡು ಏನಂದ್ರಿ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಕನ್ನಡ DriveSpark ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕೆಂದರೆ ಇಂಥ ಒಳ್ಳೆ ವೀಡಿಯೋಗಳು ನಿಮಗೆ ಬರ್ತಾನೆ ಇರುತ್ತೆ ನಮ್ಮ ಚಾನಲಲ್ಲಿ. ಇನ್ನೊಂದು ವಿಡಿಯೋ ಸಿಗೋಣ.